Welcome back. So ನಾನ್ Kavyaputtaswamy. So ನಾನು ಈ ವಿಡಿಯೋದಲ್ಲಿ placenta previa ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದ್ರ ಸಿಂಪ್ಟಮ್ಸ್ ಏನು, ಕಾಸ್ ಏನು, ಸೊ ಯಾವ ತರ ಪ್ರಿಕಾಷನ್ ತಗೋಬೇಕು ಅಂತ, ಇದ್ರ ಟೈಪ್ಸ್ ಏನು ಎಲ್ಲವೂ ಕೂಡ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ placenta previa. ಸೊ ನೀವು ಚಮಕ್ ಮೂವಿ ನೋಡಿದ್ರೆ, ಸೊ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತೆ ರಶ್ಮಿಕಾ ಮಂದಣ್ಣ ಮಾಡಿರ್ತಕ್ಕಂಥ ಚಮಕ್ ಮೂವಿ ನೋಡಿದ್ರೆ, ಸೊ ಅದರಲ್ಲಿ ಅವರು ಹೇಳ್ತಾರೆ placenta previa ಅಂತ. ಅಂದ್ರೆ ಅವ್ರು ಹೇಳ್ತಾರೆ ಕಸ ಕೆಳಗಿದೆ ಅಂತ ಅಲ್ವಾ? ಸೊ ಪ್ಲೆಸೆಂಟಾನ ಕಸ ಅಂತ ಹೇಳ್ತಾರೆ ಹಳಬ್ರು. ಸೊ ಈ placenta previa ಅಂದ್ರೆ ಏನು ಅಂತ ನೋಡೋದಾದ್ರೆ, ಸೊ ಏನಂತಂದ್ರೆ ನಮ್ಮ ಪ್ಲೆಸೆಂಟಾ ಏನಿರುತ್ತೆ ಅದು ಸರ್ವಿಕಲ್ ಓಪನ್ ಇರುತ್ತಲ್ವಾ, ಸೊ ಎಂಡ್ ಅಲ್ಲಿ ಇನ್ ಮಗು ಬರೋ ಪ್ಲೇಸ್ ಅಲ್ಲಿ ಈ ಪ್ಲೆಸೆಂಟಾ ಪ್ಲೇಸ್ ಆಗಿರುತ್ತೆ. ಸೊ ಕಂಪ್ಲೀಟ್ ಆಗಿ ಸರ್ವಿಕಲ್ ಏನಿರುತ್ತೆ ಮಗು ತಲೆ ಕೆಳಗಡೆನೆ ಪ್ಲೆಸೆಂಟಾ ಇರುತ್ತೆ. ಸೊ ಈ ತರ ಇದ್ರೆ ನಾರ್ಮಲ್ ಡೆಲಿವರಿಗೆ ಕಷ್ಟ. ಸೊ ಈ ತರ placenta previa ಇರೋದ್ರಿಂದ ಏನೆಲ್ಲ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ ನೋಡೋದಾದ್ರೆ, ಸೊ ಮೇನ್ ಆಗಿ ಪ್ಲೆಸೆಂಟಾ ಯುಟ್ರಸ್ ವಾಲಿಗೆ ಅಟ್ಯಾಚ್ ಆಗಿರಲ್ಲ. ಸೊ ಅಟ್ಯಾಚ್ ಆಗಿಲ್ಲ ಅಂತಂದ್ರೆ ಬೇಬಿಗೆ ಬೇಕಿರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಸೊ ಏನು ಕೂಡ ಸಪ್ಲೈ ಆಗ್ತಿರಲ್ಲ. ಸೊ ಇದರಿಂದಾಗಿ ಬೇಬಿ ಡೆವಲಪ್ಮೆಂಟ್ ಡಿಲೇ ಆಗುತ್ತೆ. ಸೊ ಬೇಬಿ ನೀಟಾಗಿ ಡೆವಲಪ್ಮೆಂಟ್ ಆಗಿರಲ್ಲ. ಪ್ರೀ ಟರ್ಮ್ ಬರ್ತ್ ಅಂದ್ರೆ ಬೇಗ ಡೆಲಿವರಿ ಆಗ್ಬಿಡೋದು, ಸೊ ಮನ್ಸಿಗೆ ಡೆಲಿವರಿ ಆಗ್ಬಿಡೋದು, ಈ ತರ ಎಲ್ಲ ಕಂಡೀಷನ್ಸ್ ಇರುತ್ತೆ. ಸೊ ಹಾಗೇನೆ ಬೇಬಿನಲ್ಲಿ ಸಮ್ ಏನದು ಬರ್ತ್ ಡಿಫೆಕ್ಟ್ಸ್ ಇರುತ್ತೆ. ಸೊ ಈ ತರ ಎಲ್ಲ ಕಾಂಪ್ಲಿಕೇಶನ್ಸ್ ಆಗುತ್ತೆ placenta previa ಇದ್ರೆ.
ಇವಾಗ ನಾವು ಲೋ ಲೈಯಿಂಗ್ ಪ್ಲೆಸೆಂಟಾ ಮತ್ತು placenta ಪ್ರೀವಿಯಾಗೆ ಡಿಫ್ರೆನ್ಸ್ನ ನೋಡೋದಾದರೆ, ಸೊ placenta previa ಅಂದರೆ the placenta ಏನಿರುತ್ತೆ ಅದು ಸರ್ವಿಕ್ಸ್ ಏನಿರುತ್ತೆ ಅದನ್ನ ಕಂಪ್ಲೀಟಾಗಿ ಕವರ್ ಮಾಡಿಬಿಟ್ಟಿರುತ್ತೆ placenta ಪ್ರೀವಿಯಾದಲ್ಲಿ. ಬಟ್ ಲೋ ಲೈಯಿಂಗ್ ಪ್ಲೆಸೆಂಟಾದಲ್ಲಿ ಸಮ್ ಪಾರ್ಟ್ ಅಷ್ಟೇ, ಅದು ಒಂದು ಸಮ್ ಎಡ್ಜಸ್ ಅಷ್ಟೇ ಕವರ್ ಆಗಿರುತ್ತೆ. ಸೊ ಹಾಗೆ ಪ್ಲೆಸೆಂಟಾ ಕೆಳಗಡೆ ಇರುತ್ತೆ, ಅಂದರೆ ನಿಯರ್ ಟು ಬೇಬಿ ಹೆಡ್ ಹತ್ರ ಇರುತ್ತೆ. ಸೊ ಈ ಥರ ಇದ್ದರೆ ಅದನ್ನ ಲೋ ಲೈಯಿಂಗ್ ಪ್ಲೆಸೆಂಟಾ ಅಂತ ಹೇಳ್ತಾರೆ. ಸೊ ಇಲ್ಲಿ ಎಡ್ಜಸ್ ಅಷ್ಟೇ ಅಟ್ಯಾಚ್ ಆಗಿರುತ್ತೆ, placenta ಪ್ರೀವಿಯಾದಲ್ಲಿ ಕಂಪ್ಲೀಟ್ ಪ್ಲೆಸೆಂಟಾ ಕವರ್ ಆಗಿರುತ್ತೆ.
ಸೊ ಈ placenta ಪ್ರೀವಿಯಾದು ಟೈಪ್ಸ್ ನ ನೋಡೋಣ. ಸೊ ಇದರಲ್ಲಿ ಬೇಸ್ಡ್ ಆನ್ the ಅಂದ್ರೆ ಪೊಸಿಷನ್ ಮೇಲೆ, placenta ಪೊಸಿಷನ್ ಮೇಲೆ ಸರ್ವಿಕ್ಸ್ಗೆ ಏನ್ ಕವರ್ ಆಗಿರುತ್ತೆ, ಸೊ ಆ ಕವರ್ ಆಗಿರೋ ಪೊಸಿಷನ್ ಮೇಲೆ ತ್ರೀ ಟೈಪ್ಸ್ ಆಗಿ ಡಿವೈಡ್ ಮಾಡ್ತಾರೆ. Complete placenta previa, partial placenta previa, ಹಾಗೆ ಮಾರ್ಜಿನಲ್ placenta previa ಅಂತ. ಬೇಸ್ಡ್ ಆನ್ the position, ಸರ್ವಿಕ್ಸ್ಗೆ ಯಾವ ತರ ಅಟ್ಯಾಚ್ ಆಗಿರುತ್ತೆ ಅನ್ನೋದ್ರ ಮೇಲೆ ಈ ತ್ರೀ ಟೈಪ್ಸ್ ನ ಡಿವೈಡ್ ಮಾಡ್ತಾರೆ. ಸೊ ಕಂಪ್ಲೀಟ್ placenta previa ಅಂದ್ರೆ ಕಂಪ್ಲೀಟ್ ಆಗಿ ಪ್ಲೆಸೆಂಟಾ, ಸೊ ನಾನು ಇಲ್ಲಿ ಇಮೇಜ್ ನ ಅಟ್ಯಾಚ್ ಮಾಡ್ತೀನಿ, ನೋಡ್ಬೋದು.
ಸೊ ಕಂಪ್ಲೀಟ್ ಆಗಿ ಪ್ಲೆಸೆಂಟಾ ಏನಿರುತ್ತೆ ಅದು ಫುಲ್ ಸರ್ವಿಕ್ಸ್ ಏನಿರುತ್ತೆ ಅದನ್ನ ಫುಲ್ ಕವರ್ ಮಾಡ್ಬಿಟ್ಟಿರುತ್ತೆ. ಸೊ ಇದಕ್ಕೆ ನಾವು ಕಂಪ್ಲೀಟ್ ಪ್ಲೆಸೆಂಟಾ ಪ್ರೀವಿಯಾ ಅಂತ ಹೇಳ್ತೀವಿ. ಸೊ ಸೆಕೆಂಡ್ ಟೈಪ್ ಬಂದು ಪಾರ್ಷಿಯಲ್ ಪ್ಲೆಸೆಂಟಾ ಪ್ರೀವಿಯಾ. ಅಂದ್ರೆ ಇವಾಗ ಕಂಪ್ಲೀಟ್ ಆಗಿ ಅಟ್ಯಾಚ್ ಆಗಿರಲ್ಲ, ಸೊ ಪಾರ್ಷಿಯಲ್ ಸ್ವಲ್ಪ ಮಾತ್ರ ಅದು ಪ್ಲೆಸೆಂಟಾ ಸರ್ವಿಕ್ಸ್ ನ ಕವರ್ ಮಾಡಿರುತ್ತೆ. ಸೊ ಇದನ್ನ ಪಾರ್ಷಿಯಲ್ ಅಂತ ಹೇಳ್ತೀವಿ. ಸೊ ಮಾರ್ಜಿನಲ್ ಅಂತಂದ್ರೆ ಜಸ್ಟ್ ಪ್ಲೆಸೆಂಟಾ ಅದು ಎಡ್ಜಸ್ ಗಳಿರುತ್ತಲ್ವಾ, ಸೊ ಅದಷ್ಟೇ ಸ್ವಲ್ಪ ಸರ್ವಿಕ್ಸ್ ನ ಹಿಂಗ್ ಒಂದ್ ಸ್ವಲ್ಪ ಕವರ್ ಮಾಡಿರುತ್ತೆ ಈ ತರ. ಸೊ ಇದು ಸರ್ವಿಕ್ಸ್ ಆದ್ರೆ ಈ ತರ ಹಿಂಗ್ ಒಂದ್ ಸ್ವಲ್ಪ ಇಲ್ಲ ಈ ಕಡೆಯಿಂದ ಹಿಂಗ್ ಕವರ್ ಮಾಡಿರುತ್ತೆ. ಸೊ ಇದನ್ನ ನಾವು ಮಾರ್ಜಿನಲ್ ಪ್ಲೆಸೆಂಟಾ ಪ್ರೀವಿಯಾ ಅಂತ ಕರಿತೀವಿ. ಸೊ ಇವಾಗ ಟೈಪ್ಸ್ ನ ನೋಡಿದ್ರೆ ಈ ತರ ಪ್ಲೆಸೆಂಟಾ ಪ್ರೀವಿಯಾ ಆಗ್ಬೇಕಂದ್ರೆ ಏನೆಲ್ಲ ಕಾರಣಗಳಿಂದ ಈ ತರ ಪ್ಲೆಸೆಂಟಾ ಪ್ರೀವಿಯಾ ಫಾರ್ಮ್ ಆಗುತ್ತೆ ಅಂತ ನೋಡೋದಾದ್ರೆ, ಸೊ ಇವಾಗ ನಂದು ಸೆಕೆಂಡ್ ಪ್ರೆಗ್ನೆನ್ಸಿ ಇದೆ. ಸೊ ಫಸ್ಟ್ ಪ್ರೆಗ್ನೆನ್ಸಿ ಏನಾದ್ರು ಪ್ಲೆಸೆಂಟಾ ಪ್ರೀವಿಯಾ ಇತ್ತಂದ್ರೆ ಸೊ ಅದೇ ಹಿಸ್ಟ್ರಿ ಇಲ್ಲೂ ಕೂಡ ರಿಪೀಟ್ ಆಗುತ್ತೆ. ಸೊ ಹಾಗಾಗಿ ಫಸ್ಟ್ ಪ್ರೆಗ್ನೆನ್ಸಿನೆಲ್ಲ ಪ್ಲೆಸೆಂಟಾ ಪ್ರೀವಿಯಾ ಇದ್ರೆ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲೂ ಕೂಡ ಬರೋ ಚಾನ್ಸಸ್ ಇರುತ್ತೆ. ಸೊ ನಮ್ಗೇನಾದ್ರು ಫೈಬ್ರಾಯ್ಡ್ ಸಮಸ್ಯೆ ಇದ್ರೆ ಈ ಪ್ಲೆಸೆಂಟಾ ಪ್ರೀವಿಯಾ ಬರುವಂತ ಚಾನ್ಸಸ್ ಇರುತ್ತೆ. ಎಲ್ಲ ಏಜ್ ಆಗಿರುತ್ತೆ, ಸೊ 35 ಇಯರ್ಸ್ ಆದ್ಮೇಲೆ ಕನ್ಸೀವ್ ಆಗಿರ್ತಾರಲ್ಲ, ಸೊ ಆ ತರದವರಿಗೆ ಈ ಪ್ಲೆಸೆಂಟಾ ಪ್ರೀವಿಯಾ ಸಮಸ್ಯೆ ಜಾಸ್ತಿ. ಸೊ ಯಾರೆಲ್ಲ ಸ್ಮೋಕರ್ಸ್, ಡ್ರಿಂಕರ್ಸ್ ಇರ್ತಾರೆ, ಸೊ ಇವ್ರಿಗೂ ಕೂಡ ಪ್ಲೆಸೆಂಟಾ ಪ್ರೀವಿಯಾ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಸೊ ಹಾಗೆ ಈ ಪ್ಲೆಸೆಂಟಾ ಪ್ರೀವಿಯಾ ಬಂದು ಈ ಬ್ಲಾಕ್ ರೇಸ್ ಇರ್ತಾರಲ್ಲ, ಅಂದ್ರೆ ಅಮೆರಿಕನ್ಸ್, ಸಾರಿ ಆಫ್ರಿಕನ್ಸ್ ಎಲ್ಲ ಇರ್ತಾರಲ್ವಾ, ಸೊ ಈ ತರ ಆಫ್ರಿಕನ್ಸ್ ಅಲ್ಲಿ ಬೇಸ್ಡ್ ಆನ್ ರೇಸ್ ಅಂದ್ರೆ ಅವರು ತುಂಬಾ ಏನ್ ಹೇಳ್ತಾರೆ, ಬ್ಲಾಕ್ ರೇಸ್ ಅಂತ ಹೇಳ್ತಾರಲ್ವಾ, ಅವರು ತುಂಬಾ ಬ್ಲಾಕ್ ಇರ್ತಾರೆ. ಸೊ ಈ ತರ ಏನ್ ರೇಸ್ ಇರ್ತಾರೆ, ಬ್ಲಾಕ್ ರೇಸ್ ಅಥವಾ ಅಮೆರಿಕನ್, ಆಫ್ರಿಕನ್ಸ್ ಏನಿರ್ತಾರೆ, ಸೊ ಅವರಿಗೆ ಈ ತರ ಸಮಸ್ಯೆ ಜಾಸ್ತಿ ಅಂತ ಹೇಳ್ತಾರೆ. ಸೊ ಆಸ್ ಪರ್ ಸ್ಟಡಿ ಅವರಿಗೆ ಈ ಸಮಸ್ಯೆ ಜಾಸ್ತಿ ಅಂತ ಹೇಳ್ತಾರೆ. ಸೊ ಇವಾಗ ಪ್ಲೆಸೆಂಟಾ ಪ್ರೀವಿಯಾ ಬರಕ್ಕೆ ಕಾರಣಗಳನ್ನ ನೋಡಿದ್ವಿ. ಈ ಪ್ಲೆಸೆಂಟಾ ಪ್ರೀವಿಯಾ ಒಂದು ಡಿಸಾರ್ಡರ್ ಅಂತಾನೆ ಹೇಳ್ಬೋದು. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಈ ಪ್ಲೆಸೆಂಟಾ ಡಿಸಾರ್ಡರ್ಸ್ ಬಗ್ಗೆ. ಸೊ ಅದರಲ್ಲಿ ಒಂದನೇದಾಗಿ ಪ್ಲೆಸೆಂಟಾ ಪ್ರೀವಿಯಾ. ಸೊ ಈ ಪ್ಲೆಸೆಂಟಾ ಪ್ರೀವಿಯಾ ಬಂದ್ರೆ ಸಿಂಪ್ಟಮ್ಸ್ ಏನಿರುತ್ತೆ ಅಂದ್ರೆ, the most common symptoms ಅಂದ್ರೆ ವಜೈನಲ್ ಬ್ಲೀಡಿಂಗ್ ಆಗುತ್ತೆ. ಸೊ ಆಲ್ಮೋಸ್ಟ್ ಲಾಸ್ಟ್ ಟ್ರೈಮಿಸ್ಟರ್ ಇರುತ್ತಲ್ವಾ, ಸೊ ಥರ್ಡ್ ಟ್ರೈಮಿಸ್ಟರ್ ಏನಿರುತ್ತೆ, ಸೊ ಅವಾಗ ವಜೈನಲ್ ಬ್ಲೀಡಿಂಗ್ ಆಗಕ್ ಸ್ಟಾರ್ಟ್ ಆಗುತ್ತೆ, ವಿತೌಟ್ ಪೇನ್ ಬ್ಲೀಡಿಂಗ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಸೊ ಈ ತರ ಆದಾಗ ನಮ್ಗೆ ಸಿಂಪ್ಟಮ್ಸ್ ಇದು ಒನ್ ಆಫ್ the symptoms ಅಂತಾನೆ ಹೇಳ್ಬೋದು. ಸೊ ಈ ತರ ಆದಾಗ ನೀವು ಬೇಗ ಹೋಗಿ ನಿಮ್ಮ ಯಾವ ಕನ್ಸರ್ನ್ ಡಾಕ್ಟರ್ ಇರುತ್ತೆ, ಗೈನಕಾಲಜಿಸ್ಟ್, ಅವ್ರ ಹತ್ರ ಹೋಗಿ ನೀವು ತೋರಿಸ್ಕೊಳ್ಳಿ. ಈ ಪ್ಲೆಸೆಂಟಾ ಪ್ರೀವಿಯನ್ನ ಯಾವ ತರ ಓವರ್ಕಮ್ ಮಾಡ್ಕೊಳ್ಳೋದು ಅಂತ ನೋಡೋದಾದ್ರೆ, ಸೊ ನಿಮ್ಗೆ ಡಾಕ್ಟರ್ ಅಲ್ಟ್ರಾ ಸ್ಕ್ಯಾನಿಂಗ್, ನಾವು ಸ್ಕ್ಯಾನಿಂಗ್ ಮಾಡಿಸ್ತಾ ಇರ್ತೀವಲ್ಲ, ಡಾಕ್ಟರೇ ಹೇಳ್ಬಿಡ್ತಾರೆ ನಿಮ್ಗೆ ಪ್ಲೆಸೆಂಟಾ ಪ್ರೀವಿಯಾ ಇದೆ, ಸೊ ನೀವು ಬೆಡ್ ರೆಸ್ಟ್ ತಗೊಳ್ಳಿ. ಸೊ ಅವರೇ ಹೇಳ್ತಾರೆ ಬೆಡ್ ರೆಸ್ಟ್ ತಗೊಳ್ಳಿ ಅಂತ.
ಸೊ ತುಂಬಾ ಎಕ್ಸಸೈಸ್ ಮಾಡೋದು, ಸೊ ಸೆಕ್ಸ್ನ ಅವಾಯ್ಡ್ ಮಾಡಬೇಕು ಈ ಟೈಮಲ್ಲಿ. ಸೊ ಪ್ಲೆಸೆಂಟಾ ಕೆಳಗಡೆನೆ ಇರೋದ್ರಿಂದ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಎಕ್ಸಸೈಸ್ ಮತ್ತೆ ಸೆಕ್ಸ್ನ ಅವಾಯ್ಡ್ ಮಾಡಿ, ಆದಷ್ಟು ಬೆಡ್ ರೆಸ್ಟ್ನ ತಗೊಳ್ಳಿ. ಸೊ ಹಾಗೆ ಒಳ್ಳೆ ಫುಡ್ನ ತಿನ್ನಿ. ಏನಾದ್ರು ನೀವು ಸ್ಮೋಕರ್ಸ್, ಡ್ರಿಂಕರ್ಸ್ ಆಗಿದ್ರೆ ಪ್ಲೀಸ್ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಮಗುಗಿಂತ ಯಾವುದು ದೊಡ್ಡದಲ್ಲ, ಸೊ ಇದನ್ನ ಅವಾಯ್ಡ್ ಮಾಡಿ. ಸೊ ಹಾಗೇನೆ ಫ್ರೀಕ್ವೆಂಟ್ ಆಗಿ ಸ್ಕ್ಯಾನಿಂಗ್ ಮಾಡಿಸ್ಕೋತಾ ಇರಿ. ಸೊ ಮತ್ತೆ ನೆಕ್ಸ್ಟ್ ಬಂದು ಈ ತರ ಪ್ಲೆಸೆಂಟಾ ಪ್ರಿವಿಯಾ ಇರೋರಿಗಂತೂ ನಾರ್ಮಲ್ ಡೆಲಿವರಿ ಚಾನ್ಸ್ ಇರಲ್ಲ. ಸೊ ಸಿ ಸೆಕ್ಷನ್ ನ ನೀವು ಆಪ್ಟ್ ಮಾಡ್ಕೊಂಡು ಸಿ ಸೆಕ್ಷನ್ ಮಾಡ್ಕೊಂಡು ಡೆಲಿವರಿನ ಮಾಡಿಸ್ಕೊಳ್ಳಿ. ಸೊ ಈ ತರ ಸ್ಟೆಪ್ಸ್ ನ ಫಾಲೋ ಮಾಡೋದ್ರಿಂದ ಓವರ್ಕಮ್ ಮಾಡ್ಬೋದು ಪ್ಲೆಸೆಂಟಾ ಪ್ರೀವಿಯಾನ. ಸೊ ಇವಾಗ ನಾನು ಪ್ಲೆಸೆಂಟಾ ಪ್ರೀವಿಯಾ, ಅದ್ರ ಟೈಪ್ಸ್, ಅದ್ರ ಕಾಸು ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಪ್ಲೆಸೆಂಟಾ ಪ್ರೀವಿಯಾ ಅಂದ್ರೆ ಏನು, ಅದ್ರ ಟೈಪ್ಸ್, ಅದ್ರ ಕಾಸಸ್, ಅದ್ರ ಕಾಂಪ್ಲಿಕೇಶನ್ಸ್ ಏನು, ಈ ತರ ಸಾಕಷ್ಟು ವಿಚಾರನ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, thank you so much for watching.